ಮದ್ದೂರು ತಾಲೂಕಿನ ನಗರಗೆರೆ ಗ್ರಾಮದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ವತಿಯಿಂದ ಸುಮುಖ ಸೇವಾ ಟ್ರಸ್ಟ್ ಹಾಗೂ ಸುಮುಖ ನಿಧಿ ಲಿಮಿಟೆಡ್ ಅವರ ಸಹಯೋಗದಲ್ಲಿ ಶಂಕರ್ ಕಣ್ಣಿನ ಆಸ್ಪತ್ರೆಯ ನುರಿತ ವೈದ್ಯರುಗಳು ಕಣ್ಣಿನ ತಪಾಸಣೆಯನ್ನ ನಡೆಸಿದರು.
ಮಾಡಬೇಕು. ನಿನಗಾಗಲೇ ಎಪ್ಪತ್ತೆರಡು ವರ್ಷ, ಇನ್ನೊಂದು ನಾಲ್ಕು ವರ್ಷ ಬಿಟ್ಟೆ ಅಂದ್ರೆ ಆ ಪೊರೆ ಜರ್ಕಿನ್ ಕೆಳಗೋಗುತ್ತೆ, ಆಮೇಲೆ ಲೆನ್ಸ್.
ಕಾರ್ಯಕ್ರಮಕ್ಕೆ ಮದ್ದೂರು ಪಿಎಸ್ಐ ಮಂಜುನಾಥ್ ಚಾಲನೆ ನೀಡಿ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಸಂಘ ಸಂಸ್ಥೆಗಳ ಮೂಲಕ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರುವುದು ಶ್ಲಾಘನೀಯ. ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಬಡ ಜನರಿರ್ತಾರೆ. ಅವರು ದೂರದ ಊರಿಗೆ ಹೋಗಿ ಚಿಕಿತ್ಸೆ ಪಡೆಯುವಷ್ಟು ಶಕ್ತಿಶಾಲಿಗಳಾಗಿರುವುದಿಲ್ಲ. ಈ ಕಾರ್ಯಕ್ರಮ ಸಾರ್ಥಕವಾಗಿದೆ ಎಂದರು.
ಕೆಂಪೇಗೌಡ ಟ್ರ ಸೇವಾ ಟ್ರಸ್ಟ್ ಮತ್ತು ಸುಮುಖ ಸೇವಾ ಟ್ರಸ್ಟ್ ಏನಿದೆಯೋ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇದೆ. ಈಗ ನೋಡಿ, ಹಳ್ಳಿಗಳಲ್ಲಿ ತುಂಬ ಬಡತನ ಇರುತ್ತೆ, ಆರ್ಥಿಕವಾಗಿ ಹಿಂದುಳಿದಿರ್ತಾರೆ. ಇವ್ರು ಏನಿರುತ್ತೆ, ಇವ್ರಿಗೆ ಗೊತ್ತಿರುತ್ತೆ ನಮಗೆ ಕಣ್ಣು ಕಾಣ್ತಾ ಇಲ್ಲ ಅಥವಾ ಕಣ್ಣು ದೃಷ್ಟಿ ಮಂಜಾಗ್ತಿದೆ ಅಂತೇಳಿ ಗೊತ್ತಿರುತ್ತೆ. ಆದರೆ ಇವರು ಸಿಟಿಲಿ ದೊಡ್ಡ ದೊಡ್ಡ ಪಟ್ಟಣಗಳಿಗೆ ಹೋಗ್ಬಿಟ್ಟು ತೋರ್ಸ್ಕೊಳಕ್ಕಾಗಲ್ಲ. ಕಾರಣ ಆರ್ಥಿಕವಾಗಿ ಹಿಂದುಳಿದಿರ್ತಾರೆ ಮತ್ತು ಬಡತನ. ಇದನ್ನೆಲ್ಲ ಅರ್ಥಕೊಂಡು ಇವರು ಏನು ಮಾಡಿದ್ದಾರೆ, ನಮ್ಮ ಹಳ್ಳಿಯಲ್ಲಿ ಈ ಥರ ಆಗಬಾರ್ದು, ದೃಷ್ಟಿಹೀನ ಆಗಬಾರ್ದು ಜನಗಳಿಗೆ. ಮೇಯ್ನ್ ಬೇಕಾಗಿರೋದೇ ಜನಗಳಿಗೆ ದೃಷ್ಟಿ. ಆ ದೃಷ್ಟಿ ಇಲ್ಲ ಅಂತಂದರೆ ಅವನ ಬಹಳ ಅಂಧಗತ್ತಲಿಗೆ ಹೋಗುತ್ತೆ. ಅಂಥ ಒಳ್ಳೆಯ ಅದು ಯಾರಿಗೂ ಆಗಬಾರ್ದು ಅಂತೇಳಿ ಈ ನಿಮ್ಮ ಸೇವಾ ಟ್ರಸ್ಟ್ನವ್ರು ಮಾಡ್ತಾಯಿದ್ದಾರೆ. ತುಂಬ ಒಳ್ಳೆಯ ಕೆಲಸ. ಯಾಕಂದರೆ ಇದು ಎಷ್ಟೋ ಜನಗಳಿಗೆ ಉಪಯೋಗ ಆಗುತ್ತೆ. ನೋಡಿ, ಇಲ್ಲೇ ನೋಡ್ತಾ ಇದ್ದೀವಿ, ತುಂಬ ಸುಮಾರು ಜನ ಬಂದಿದ್ದಾರೆ, ಇದನ್ನು ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಇಂಥ ಒಳ್ಳೆಯ ಕಾರ್ಯ ನಿಮಗೆ ಮಾಡಬೇಕು ಅಂತ ಅನ್ನಿಸ್ತಲ್ಲ, ಅದಕ್ಕೆ ನಾವು ನಾವೊಂದು ಕೃತಜ್ಞತೆ ಸಲ್ಲಿಸ್ಬೇಕು ನಿಮಗೆ. ಇದೇ ರೀತಿಯಾಗಿ ಇನ್ನು ಮುಂದೆ.
ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿಲ್ಪಾ ಜೈಲಿಂಗು, ಸದಸ್ಯರಾದ ಸಂದೀಪ್, ರುದ್ರ, ಹನುಮಂತ, ಸುಮುಖ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಕುಮಾರ್, ಮುಖಂಡರಾದ ಪ್ರಸನ್ನ, ಕೆಂಪೇಗೌಡ, ಸಂಘದ ಪದಾಧಿಕಾರಿಗಳಾದ ಸಿದ್ದೇಶ್, ಅನಿಜಿತ್, ಪ್ರಕಾಶ್ ಸೇರಿದಂತೆ ಶಂಕರ್ ಕಣ್ಣಿನ ಆಸ್ಪತ್ರೆಯ ವೈದ್ಯರು ಹಾಜರಿದ್ದರು.